ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ, ಕಲಾವಿದರಿಗೆ ಹಾಗೂ ಸ್ವತಃ ಅವರೂ ಕೂಡ ಗುರುವಾಗಿ ಇಂಥ ಒಂದು ವೇದಿಕೆಯನ್ನು ನಿಮಗಷ್ಟೇ ಅಲ್ಲ ನನಗೂ ಕಲೀಲಿಕ್ಕೆ ಒದಗಿಸ್ಕೊಟ್ಟಿದ್ದಾರೆ. ಸೊ ಅವರೆಲ್ಲರಿಗೂ ಧನ್ಯವಾದ ಮತ್ತು ಅಭಿನಂದನೆಗಳನ್ನ ಹೇಳ್ತಾ, ನೀವು ಇಷ್ಟು ಪ್ರೀತಿಯಿಂದ ಕಲಿಬೇಕು ಅಂತ ಬಂದ್ರಲ್ಲ, ನನ್ನ ಜೀವನದಲ್ಲಂತೂ ಇದು ದೊಡ್ಡ ಅವಕಾಶ, ನನ್ನ ಜೀವನದಲ್ಲಿ ಮರೆಯಲ್ಲ. ನಾನು ಧರ್ಮಸ್ಥಳಕ್ಕೆ ಕಾರ್ಯಕ್ರಮಕ್ಕೆ ಬಂದೀನಿ, ದರ್ಶನ ಮಾಡೋಕ್ಕೆ ಅಂತ ಬಂದೀನಿ, ಆದರೆ ಕಲೀಲಿಕ್ಕೆ ಅಂತ ಬರೋಕ್ಕೆ ಅವಕಾಶ ಆಗಿರಲಿಲ್ಲ. ಸೊ ಈ ಬಾರಿ ಅವರು ಅವಕಾಶ ಮಾಡಿಕೊಟ್ರು ನಿಮ್ಮೆಲ್ಲರಿಂದ ಕಲಿಯೋದಕ್ಕೆ, ನಿಮ್ಮ ಜೊತೆ 2 ದಿನ ಸಂಗೀತದ ಸಮಯನ ಕಲಿಯೋದಕ್ಕೆ. ನಾನು ಕ್ಲಾಸ್ ಮಾಡ್ತಾ ಕೂಡ ತಮ್ಮ ಹತ್ರ ವಿನಂತಿ ಮಾಡ್ಕೊಂಡಿದ್ದು ಒಂದೇ, ದೊಡ್ಡೋರು ಆಗಲಿ ಮಕ್ಕಳಾಗಲಿ ಸಂಗೀತ ಅಥವಾ ಯಾವುದೇ ಕಲೆನ, ಈಗ ನೋಡಿ ಅವ್ರು ಹೇಳ್ತಾ ಇದ್ರು ಇಲ್ಲಿ ಈಗಾಗಲೇ ಅವರು 30-35 ಮಕ್ಕಳು ಇಲ್ಲಿ ವೈಲಿನ್ ಕಲಿತಿದ್ದಾರೆ, ಅವರು ಆರ್ಗನೈಸ್ ಮಾಡಿರುವಂಥ ಒಂದು ಶಾಲೆಗಳಲ್ಲಿ. ಇದು ಯಾವುದೂ ಅಷ್ಟು ಸುಲಭ ಅಲ್ಲ. ಅವ್ರು ಮಾಡ್ತುವಂಥ ಪ್ರಯತ್ನ, ಶ್ರದ್ಧೆ, ನಮಗೂ ಎಲ್ರಿಗೂ ನಮ್ಮ ನಮ್ಮ ಜೀವನ ಇದೆ ಅಲ್ವಾ, ನಮ್ಮ ನಮ್ಮ ಕೆಲಸ ಇದೆ, ನಮ್ಮ ಮನೆ ನಮ್ಮ ಮಕ್ಕಳು ಅಂತಿದೆ, ಅವ್ರಿಗೂ ಅದೆಲ್ಲ ಇದೆ. ಅದ್ರ ಜೊತೆಗೆ ಇದು ಮಾಡ್ತಿದ್ದಾರೆ ಅಂತಂದರೆ ಅದನ್ನು ಗೌರವದಿಂದ ನೋಡಬೇಕು. ಆ್ಯಂಡ್ ಅದರಿಂದ ನಮ್ಗೆ ಎಷ್ಟು ಚಪ್ಪಾಳೆ ಹೊಡಿಬೋದು ಖಂಡಿತ, ಅವ್ರ ಶ್ರಮಕ್ಕೆ ಅದು ಸಲ್ಲಬೇಕದು. ಶ್ರಮಕ್ಕೆ ಯಾರೇ ಇರಲಿ, ಆಯೋಜಕರ ಕಷ್ಟ ಆಯೋಜಕರಿಗೆ ಗೊತ್ತು ಅಲ್ವಾ. ನಾವು ಒಂದಿನ ಬಂದು ನಾವು ಹಾಡು ಕಲಿತೀವಿ, ಅವ್ರು ಊಟ ಆ ಟೈಮ್ಗೆ ಆರ್ಗನೈಸ್ ಮಾಡಿರ್ತಾರೆ, ಎಲ್ಲದನ್ನೂ ನಾವು ಅನುಭವಿಸೋರು ನಾವಿದ್ದೀವಿ. We are the end users ಅಂತಾರಲ್ಲ ಮಾರ್ಕೆಟಿಂಗ್ ಲ್ಯಾಂಗ್ವೇಜಲ್ಲಿ, ಆದರೆ ಎಂಡ್ ಯೂಸರ್ಸ್ ಅಂದರೆ ಕಡೆಯಲ್ಲಿರೋ ಪ್ರಾಡಕ್ಟ್ನ ಯೂಸ್ ಮಾಡ್ಬಿಡ್ತೀವಿ. ಆದರೆ ಆ ಒಂದು ಮಾಹೋಲ್ ಕ್ರಿಯೇಟ್ ಆಗೋಕ್ಕೆ ಇವತ್ತು ನನಗಿಲ್ಲಿ ಬರೋದಕ್ಕೆ ಅವಕಾಶ ಮಾಡಿಕೊಟ್ಟು ನಮ್ಗೆ 2 ದಿನ ಊಟ ತಿಂಡಿ ಅರೇಂಜ್ ಮಾಡಿ, ಅದಕ್ಕೆ ಯಾರ್ಯಾರೋ ಮಹನೀಯರ ಸ್ಪಾನ್ಸರ್ಸ್ ಜೊತೆ ಆಗಿರ್ತಾರೆ, ನಾನು ಮಾಡ್ತೀನಿ ಮಕ್ಕಳಿಗೆ ಅಂತ ಬಂದಿರ್ತಾರೆ. ಅವರೆಲ್ಲರ ಮನಸ್ಸು, ಅವರೆಲ್ಲರ ಒಂದು ಹಣಕಾಸಿನ ಸಪೋರ್ಟು ಪ್ರತಿಯೊಂದು ಸೇರಿ ಇವತ್ತು ಇದಾಗಿರುವಂಥದ್ದು. ಯಾರ ಒಬ್ಬನಿಂದ ಅಲ್ಲ, ಅಥವಾ ನಾನು ಇಲ್ಲಿ ನಿಮ್ಮ ಜೊತೆ ಕಲೀಲಿಕ್ಕೆ ಬಂದೇನು ಮಾತ್ರಕ್ಕೆ ನನ್ನಿಂದ ಅಂತಲ್ಲ, ಅವರೆಲ್ಲ ಮಾಡಿದಕ್ಕೆ ನಾನು ಅದರಲ್ಲೊಂದು ಪುಟ್ಟ ಪಾತ್ರ ಅಷ್ಟೇ. ನಾ ಕೇಳ್ಕೊಳ್ಳೋದಿಷ್ಟೇ, ಸಂಗೀತನ ನಿಮ್ಮ ಆತ್ಮತೃಪ್ತಿಗೋಸ್ಕರ ಕಲೀರಿ, ಆಯಿತಾ? ಆಮೇಲೆ ದೊಡ್ಡ ಪಾಠ ಏನು ಕಲಿತೀವಿ ನಾವು ಅಂತಂದರೆ, ಸಂಕೋಚ ಬಿಟ್ಟರೆ ಸಂತೋಷ, ಅದನ್ನು ಕಲೀಲೇಬೇಕು. ಸಂಕೋಚ ಬಿಟ್ಟರೆ, ಇಲ್ಲ ಒಂದ್ಸಲ ಹೇಳಿ, ಸಂಕೋಚ ಬಿಟ್ಟರೆ ಸಂತೋಷ ಅಲ್ವಾ? ನೀವು ಮಕ್ಳಿಗೆ ಅದು ಆ್ಯಕ್ಚುಲಿ ಏನು ಹೇಳಬೇಕಾಗಿಲ್ಲ, ನನಗೆ ಆ ಮಾತನ್ನ ಅಡ್ರೆಸ್ ಮಾಡ್ಬೇಕಿರೋದು ಅಲ್ಲೇ. ನಿಮ್ಗಿದೆ ಅಂತ ನಾನು ಹೇಳ್ತಿಲ್ಲ, ಪದೇ ಪದೇ ಏನು ಸರ್ ಒತ್ತಿ ಒತ್ತಿ ಹೇಳ್ತೇನೆ ಅನ್ಕೋಬೇಡಿ. ಆದರೆ ನಿಮ್ಮಲ್ಲಿ ಶಕ್ತಿ ಇದೆ, ಅದು ನನಗೆ ಕಾಣಿಸೋವಂಥದ್ದು. ನಿಮ್ಮಲ್ಲಿ ಒಳ್ಳೆ ಹಾಡುವ ಶಕ್ತಿ ಇದೆ, ಒಳ್ಳೆ ಶ್ರದ್ಧೆ ಇದೆ, ಶ್ರುತಿ ಇದೆ. ಹೇಳದ್ನಲ್ಲ, ಭಗವಂತ ನಿಮಗೆ ಶ್ರುತಿನ ಹಿಡಿಯೋಷ್ಟು ಯೋಗ ನಮ್ಮ ಇಷ್ಟು ಜನ ಕೊಟ್ಟಿಯಾನಂದರೆ ನಾವು ಪುಣ್ಯವಂತರು ಅಲ್ವಾ? ಅದನ್ನು ಚೆನ್ನಾಗಿ ಬಳಸ್ಕೊಳ್ಳಿ. ನಿಮ್ಮ ತಂದೆ ತಾಯಿಗೆ ಸದಾ ವಿಧೇಯರಾಗಿರಿ. ಹೇಳದ್ನಲ್ಲ, ಏನೊಂದು ಅಭ್ಯಾಸ ಇವತ್ತಿಂದ ಎಲ್ಲರೂ ಕಲ್ತ್ಕೊಂಡು ಹೋಗ್ತಿರೋದು, ನಾಳೆ ಮಾಡುವಂಥದ್ದು. ಪ್ರತಿದಿನ ಏನು ಮಾಡಬೇಕು?
ಅಪ್ಪ ಅಮ್ಮನ ಕಾಲಿಗೆ ನಮಸ್ಕಾರ ಮಾಡ್ಬೇಕು, ಮರೀಲೇಬಾರ್ದು. ಇವತ್ತಿಂದ ಶುರು. ಇವತ್ತು ಮನೆ ಈಗ ಕಾರ್ಯಕ್ರಮ ಮುಗಿಸ್ಕೊಂಡು ಮನೆಗೆ ಹೋಗ್ತೀರಲ್ವಾ, ಇವತ್ತೇ ಶುರು ಮಾಡಿ. ಸಂಜೆ ಕೈಕಾಲು ತೊಳ್ಕೊಂಡು ದೇವ್ರ ದೀಪ ಹಚ್ಚಿ ಫಸ್ಟು ನಮಸ್ಕಾರ ಮಾಡಿ, ಇನ್ನೇನು ಇಲ್ಲ, ಆಯಿತಾ? ಈ ಶ್ರದ್ಧೆ ಇವತ್ತಿನಲೇ ಬೆಳಿಬೇಕು, ಮಿಸ್ ಮಾಡಬಾರ್ದು. ಯಾಕೆ ಈ ಪ್ರಾಕ್ಟೀಸ್ ಅಂತಲೂ ಹೇಳ್ಬಿಡ್ತೀನಿ. ನಾವು ದೊಡ್ಡವ್ರ ಕಾಲಿಗೆ ಯಾಕೆ ನಮಸ್ಕಾರ ಮಾಡ್ತೀವಿ ಅಲ್ವಾ? ಭಗವಂತನಿಗೂ ಅಷ್ಟೇ ಶ್ರೀ ಗುರುಗಳ ಚರಣಾರವಿಂದಗಳು ಅಂತ ಹೇಳ್ತೀವಿ, ಅಥವಾ ಮಂಜುನಾಥನ ಪಾದಾರವಿಂದಗಳು ಅಂತ ಹೇಳ್ತೀವಿ. ಯಾವತ್ತೂ ಅಷ್ಟೇ ಪಾದಕ್ಕೆ ನಮಸ್ಕಾರ ನಮ್ಮಲ್ಲಿ ಅಲ್ವಾ? ನಮ್ಮಲ್ಲಿ ಏನಾರು ಒಂಚೂರು ವಿದ್ಯೆ ಬಂತು, ಸ್ವಲ್ಪ ಏಳಿಗೆ ಬಂತು ಅಂದರೆ ನಮ್ಮಲ್ಲಿ ಗೊತ್ತೋ ಗೊತ್ತಿಲ್ಲದೆ ಅಹಂಕಾರ ಬರೋ ಚಾನ್ಸಸ್ ಇರುತ್ತೆ. ನನಗಿದು ಗೊತ್ತು, ಇದು ನಾನು ಮಾಡಿದೆ, ಈ ಹಾಡು ನಾನು ಹೇಳಿದ್ದು, ನಾನೇ ಇಷ್ಟು ಚೆನ್ನಾಗಿ ಹೇಳೋನು, ನಾನು ಹೇಳಿದ್ಮೇಲೆ ಈ ಹಾಡು ಫೇಮಸ್, ಏನೋ ಒಂದು ನನ್ನಿಂದ ನಾನು ಅನ್ನೋದು ಒಂದ್ಸಲಿ ಬಂದ್ಬಿಡುತ್ತೆ. ನಾವು ಅವಾಗ ಅವಾಗ ದೊಡ್ಡವ್ರಿಗೆ ನಮಸ್ಕಾರ ಮಾಡೋದ್ರಿಂದ ನಮಗೆ ಗೊತ್ತೋ ಗೊತ್ತಿಲ್ಲದೆ ಕಾನ್ಷಿಯಸ್ಸಲ್ಲಿ ನಾನು ಚಿಕ್ಕವನು, ನಾನು ಕಲಿತಾ ಇರಬೇಕು, ನಾನಿನ್ನು ಹೀಗೆ ಇರಬೇಕು, ನಾನು ನೆಲದಲ್ಲೇ ಇರಬೇಕು, ಆಕಾಶಕ್ಕೆ ಹಾರಬಾರ್ದು ಅನ್ನೋದು ಒಬ್ಬರು ದೊಡ್ಡವ್ರ ಕಾಲಕ್ಕೆ ನಮಸ್ಕಾರ ಮಾಡ್ತಾ ಮಾಡ್ತಾ ಅದು ನಮಗೆ ಆ ಸಂಸ್ಕಾರ ಬರುತ್ತೆ. ಅದಕ್ಕೆ ಯಾವತ್ತೂ ಅಷ್ಟೇ, ಬರೀ ಅಪ್ಪ ಅಮ್ಮ ಅಂತಲ್ಲ, ಗುರುಸ್ಥಾನದಲ್ಲಿ ಯಾರೇ ಇರಲಿ, ನಿಮ್ಗೆ ಯಾರೇ ಒಂದು ಅಕ್ಷರ ಹೇಳ್ಕೊಟ್ಟು, ನಮ್ಮ ಕನ್ನಡದಲ್ಲಿ ಅದೇ ಇರೋದು, ಅಕ್ಷರವಂ ಕಲಿಸಿದಾತ ಗುರು ಅಲ್ವಾ? ಒಂದು ಅಕ್ಷರ ಒಬ್ಬರು ಹೇಳ್ಕೊಟ್ರು ಅವ್ರನ್ನ ಗುರುಗಳಾಗಿ ಸ್ಮರಿಸ್ತೀವಿ ನಾವು. ಸೊ ಅದನ್ನ ಇಟ್ಕೊಳ್ಳಿ. ಲೈಫಲ್ಲಿ ಮಜಾ ಮಾಡೋದು ಮರಿಬೇಡ್ರಿ ಅಲ್ವಾ? ನಮ್ಮಲ್ಲಿ ಸೀರಿಯಸ್ ಆಗ್ಬಿಟ್ರೆ ICUಗೆ ಹಾಕ್ಬಿಡ್ತಾರಲ್ವಾ? ICUಲಿರೋರ್ನ ಕೇಳಿ ಹೆಂಗಿದ್ದಾರೆ ಅಂದ್ರೆ ಏನಂತಾರೆ, ತುಂಬ ಸೀರಿಯಸ್ ಅಂತಾರೆ. ಸೊ ಸೀರಿಯಸ್ ಆಗಬಾರ್ದು ಲೈಫಲ್ಲಿ. ಸೀರಿಯಸ್ ಆದ್ರೆ ಅಂದ್ರೆ ICUನೇ. ನಗ್ನಗ್ತಾ ಇರಬೇಕು, ಕಲಿಯೋದನ್ನ ಖುಷಿಯಾಗಿ ಕಲಿಬೇಕು, ಅಭ್ಯಾಸನ ಖುಷಿಯಾಗಿ ಮಾಡಬೇಕು, ಹಾಡೋದನ್ನ ಖುಷಿಯಾಗಿ ಹಾಡಬೇಕು, ನಗ್ನಗ್ತಾ ಇರಬೇಕು. ಎಲ್ಲರೂ ರಾಮಾಯಣ ಅಂತ ಕೇಳಿದಿರಾ? ಓದಿರೋ ಡೌಟ್. ಎಷ್ಟು ಜನ ರಾಮಾಯಣ ಓದಿದಿರಿ? ರಾಮಾಯಣ ಓದಿದ್ರಿ? ಸಮಗ್ರ ರಾಮಾಯಣ ಯಾವ್ದಾರು ವರ್ಷನ್, ಮೂಲನಾರು ಸಂಸ್ಕೃತ ಓದಿದ್ರೆ ಕನ್ನಡ ರಾಮಾಯಣ ಓದಿದಿರ ನೀವೆಲ್ಲ? ನೋ ಕ್ವಶನ್ ಕೇಳಿಸ್ಕೊಂಡು ಕೈ ಎತ್ತರು. ಹೌದಾ? ಓಕೆ, ಅಲ್ಲೊಂದಷ್ಟು ಜನ ಓದಿರ, ಆಯ್ತು ಆಯ್ತು. ನೀವು ಓದಿದ್ರ ಅಂದ್ರೆ ಸಂತೋಷನೇ, ಇಲ್ದಿದ್ರೆ ಓದೋ ಹಂಗಾಗ್ಲಿ ಅಂತ ನಾನೇ ರಾಮನಲ್ಲಿ ಬೇಡ್ಕೋತೀನಿ. ಮನೇಲಿ ದೊಡ್ಡವ್ರು ದಯವಿಟ್ಟು ರಾಮಾಯಣ ಮಹಾಭಾರತಗಳನ್ನ ನಮ್ಮ ಇತಿಹಾಸ ಅಂತ ನಂಬಿಕೆ ಶ್ರದ್ಧೆಯಿಂದ ಓದೋಣ ಅಲ್ವಾ? ಬೇಕು, ಅವೆಲ್ಲವೂ ಬೇಕು ಒಬ್ಬ ಗಾಯಕನಿಗೆ. ಎಷ್ಟೊಂದು ಸ್ಕೂಲ್ಗಳಲ್ಲಿ ಕಾಲೇಜುಗಳಲ್ಲಿ, ನಾನು ಯಾವುದೋ ಒಂದು ಕಾಲೇಜ್ಗೆ ಹೋಗಿದ್ದೆ, ಅಲ್ಲಿ ಸುಮ್ಮನೆ ಇನ್ವಿಟೇಷನ್ ಪೇಪರ್ ನೋಡ್ತಾ ಇದ್ದೆ, ಕಡೆಯಲ್ಲಿ ಡ್ಯಾನ್ಸ್ ಏನೋ 10th A students dance for ಇದು ಕಾನ್ಸೆಪ್ಟ್ ಏನಂದರೆ ಹಿಂದೂ ಮೈಥಾಲಜಿ ಅಂತ ಬರೆದಿದ್ರು. ಹಿಂದೂ ಮೈಥಾಲಜಿ ಅಂತ. ನಾನು ಕೇಳಿದೆ, ಏನು ಮಾಡ್ತಾರೆ ಮೇಡಮ್ ಮಕ್ಕಳಲ್ಲಿ ಅಂತಂದೆ. ಸರ್ ಇಲ್ಲಿ ದಶಾವತಾರದ ಡ್ಯಾನ್ಸ್ ಮಾಡ್ತಿದ್ವಿ ಸರ್, ಮಕ್ಕಳು ಎಲ್ಲ ದಶಾವತಾರದ ಒಂದೊಂದು ಶ್ಲೋಕ ಬರುತ್ತೆ, ಆಮೇಲೆ ಆ ವಿಷ್ಣು ಅವತಾರಗಳೆಲ್ಲ ತೋರಿಸಿ ಹಿಂಗೆ ಅಂತ. ಮತ್ತೆ ಏನು ಹಾಕಿದಿರಿ ಅಂತ, ಹಿಂದೂ ಮೈಥಾಲಜಿ ಅಂತ ಹಾಕಿದಿರಿ ಅಂತಂದು. ಹಾಂ ಸರ್, ಹಿಂದೂ ಮೈಥಾಲಜಿ ಅಲ್ವಾ ಅಂತ. ಬ್ರಿಟಿಷರು ನಮ್ಮ ಹಣೆಪಟ್ಟಿಗೆ ಬಳದೋಗಿದ್ನ ಇನ್ನೂ ನಾವು ಕಳ್ಕೊಂಡಿಲ್ಲ. ಅದು ಹೆಂಗ್ರಿ ಮೈಥಾಲಜಿ? ಮಿತ್ ಅಂದ್ರೇನು? ಇಂಗ್ಲೀಷಲ್ಲಿ ಮಿತ್ ಅಂದ್ರೇನು?
ಇಮ್ಯಾಜಿನೇಷನ್ ಬರೆದಿದ್ದು ನಿಜ ಅಲ್ಲದ್ದು ಅಂತ. It's a myth, it's not true ಅಂತ, it's a myth. ಆ ನನ್ನ ಮಕ್ಕಳಿಗೆ ನಮ್ಮ ಸಂಸ್ಕಾರ ತಿಳ್ಕೊಳ್ಳುವಂಥ ಯೋಗ್ಯತೆ ಇರಲಿಲ್ಲ, ಆಸಕ್ತಿ ಇರಲಿಲ್ಲ, ನಮ್ಮನ್ನು ಒಡಿಬೇಕಾಗಿತ್ತು, ಮೈಥಾಲಜಿ ಅಂದ್ಬಿಟ್ರು. ಇವತ್ತಿಗೂ ಸ್ಕೂಲು ಕಾಲೇಜ್ಗಳಲ್ಲಿ ಅದನ್ನು ಕೆಲವರು ಫಾಲೋ ಮಾಡ್ತಾರೆ. Hindu mythology, according to Hindu mythology ಅಂತ ಶುರು ಮಾಡ್ತಾರೆ. ಎಷ್ಟೋ ದೇವಸ್ಥಾನಗಳ ಡಿಸ್ಕ್ರಿಪ್ಷನ್, ಸ್ಥಳ ಪುರಾಣದ ಬೋರ್ಡ್ಗಳಲ್ಲಿ according to Hindu mythology Shiva ಏನು did tapas here ಅಂದ್ವಿ. ಮೈಥಾಲಜಿ ಅಲ್ಲಪ್ಪ, ನಮ್ಮ ಮಕ್ಳಿಗೆ ಹೇಳ್ಬೇಕು ಇದು ಇತಿಹಾಸ. ರಾಮ ಸೀತೆಯರು ನಮ್ಮ ತಂದೆ ತಾಯಿ, ಶಿವ ಅನ್ನೋದು ಒಂದು ಸ್ವರೂಪ, ಇದನ್ನು ಪಾಠ ಮಾಡಬೇಕು. ದೊಡ್ಡವರಾದ ನಾವು ತಿಳುವಳಿಕೆ ತಂದ್ಕೊಂಡು ಮಕ್ಕಳಿಗೆ ಇದನ್ನು ಕೊಡ್ಬೇಕು. ನೀವೇನೇ ಕಲ್ತರು ಈ ದೃಷ್ಟಿ, ನಮ್ಮ ಧರ್ಮದ ದೃಷ್ಟಿಕೋನದಲ್ಲಿ ಕಲೀರಿ. ಸುಮ್ಮನೆ ಧರ್ಮ ಅಂತ ಹೇಳ್ತಿಲ್ಲ, ಜೀವನ ಚೆನ್ನಾಗಿರುತ್ತೆ. ಯಾಕೆಂದ್ರೆ ನಮ್ಮ ಧರ್ಮ ಹೇಳಿದ್ದೆ ಜೀವನ ಚೆನ್ನಾಗಿರು, ಸಂತೋಷವಾಗಿರು ಅಲ್ವಾ. ಆನಂದಕ್ಕೆ ಒಂದು ವೇದದಲ್ಲಿ ಒಂದು ಜಾಗ ಇದೆ. ಆನಂದ ಅಂದರೆ ಏನು? ಎಲ್ಲ ಮನುಷ್ಯರು ಕಡೆಯಲ್ಲಿ ಇಷ್ಟಪಡೋದು ಆನಂದ. ಯಾರಿಗಾರು ನಗಕ್ಕೆ ಬೇಜಾರಾಗುತ್ತಾ? ಸರ್ ಇವತ್ತು ತುಂಬ ನಕ್ಬಿಟ್ಟೆ ಸರ್, ಬೇಜಾರಾಗೋಯ್ತು ಅಂತ ಯಾವ ಥರ ಹೇಳಿದ್ದೀರಾ? ಅತ್ತಾಗ ಅನ್ಸಿರ್ಬೋದು, ಏನು ಬೆಳಗ್ಗೆ ಏನು ಬರೀ ಇದೇ ಆಗೋಯ್ತು, ಮೂರ್ನಾಲ್ಕು ಸನ್ನಿವೇಶಗಳು ಬರೀ ಅಳೋದೇ ಆಗೋಯ್ತು, ಬೇಜಾರಿಂದೇ ಆಗೋಯ್ತು, ಒಂದು 3 ಸಾವಿನ ನ್ಯೂಸ್ ಬಂದ್ಬಿಟ್ರೆ ಏನಪ್ಪ ಬೆಳಗ್ಗೆ ಏನು ಬರೀ ಇದನ್ನೇ ನೋಡ್ತಿಲ್ಲ ಅಂತ ಅನ್ಸ್ಬಿಡುತ್ತೆ ಅಲ್ವಾ. ನಿನ್ನೆ ಪಾಪ ಪೆಹಲ್ಗಾಂವಲ್ಲಿ ಟೆರರಿಸ್ಟ್ಗಳು ಅಟ್ಯಾಕ್ ಮಾಡ್ಯಾರ, ಬೆಳಗ್ಗೆ ನೋಡ್ರೆ ಹೊಟ್ಟುರಿದೋಗುತ್ತೆ ಆ ವಿಷಯಗಳು ನೋಡಿದಾಗ. ಯಾರಿಗಾರು ನಕ್ ನಕ್ ಸುಸ್ತಾಗಿದೆಯಾ ಸರ್, ತುಂಬ ನಕ್ಬಿಟ್ಟೆ ಸರ್, ಬೇಜಾರಾಗೋಯ್ತು ಇವತ್ತು ಅಂತ ಯಾವ ಥರ ಅಂದಿದ್ದೀರಾ? ನಗು ಎಲ್ರಿಗೂ ಬೇಕು, ಯಾವತ್ತೂ ಬೇಕು, ಎಷ್ಟಾದರೂ ಬೇಕು ಅಲ್ವಾ. ಆ ನಗೋದಕ್ಕೆ ನಿಮ್ಮೆಲ್ಲ ವಿದ್ಯಾಭ್ಯಾಸಗಳ ಜೊತೆ ಈ ಸಂಸ್ಕಾರ ಇರುವಂಥ ಕಲೆ. ನಾನು ಅದನ್ನೇ ಹೇಳ್ತೀನಿ, ಇವರು ತುಂಬ ಚೆನ್ನಾಗಿ ಅವ್ರು ಮಾತಾಡ್ತಾರೆ. ಉಜಿರೆ ಅಂತ ಚಿಕ್ಕೂರು ಅಂತ, ಸರ್ ಚಿಕ್ಕೂರು ಯಾವುದೂ ಇಲ್ಲ ಸರ್, ಚಿಕ್ಕದು ದೊಡ್ಡದು ಎಲ್ಲ ಅವರು ಏನೋ ಸರ್ಕಾರದಲ್ಲಿ ಒಂದು ಗುರುತಿಗೆ ಜಾಗದ ಮೇಲೋ ಜನಸಂಖ್ಯೆ ಮೇಲೋ ಹಾಕ್ಕೊಂಡಿರ್ತಾರೆ. ಮಂಜುನಾಥ ನೆಲೆಸಿರುವಂಥ ಈ ಕ್ಷೇತ್ರ ಚಿಕ್ಕದಂಗಾಗತ್ತೆ ಸರ್, ತುಂಬ ದೊಡ್ಡದು, ಪುಣ್ಯಪ್ರದವಾದದ್ದು. ಜಗತ್ತಿನ ಮೂಲ ಮೂಲೆಯಿಂದ ದರ್ಶನಕ್ಕಾಗಿ ಬರ್ತಾರೆ. ಈ ಬಾರಿ ನಾನು 4ನೇ ಬಾರಿ ಏನೋ ಬನ್ನಿ ಧರ್ಮಸ್ಥಳಕ್ಕೆ, ಈ ಸಲ ನನಗಾದಂಥ ದರ್ಶನ ಅಭೂತಪೂರ್ವ. ಯಾವ ಊರು ಚಿಕ್ಕದಲ್ಲ, ಯಾವ ವಿದ್ಯೆ ಚಿಕ್ಕದಲ್ಲ, ಕಲೆಯಲ್ಲಿ ಯಾರೂ ಚಿಕ್ಕವರು ದೊಡ್ಡವರಿಲ್ಲ, ಎಲ್ಲರೂ ಒಂದೇ. ಸೊ ಇಂಥ ಕ್ಷೇತ್ರಕ್ಕೆ ಬಂದಿದ್ದು ನನ್ನ ಪುಣ್ಯ, ನನ್ನ ಯೋಗ ಅಂತ ಭಾವಿಸ್ತೀನಿ. ಮತ್ತೆ ಮತ್ತೆ ಅವರಿಬ್ಬರಿಗೂ ಧನ್ಯವಾದಗಳು, ನಿಮ್ಮೆಲ್ರಿಗೂ ಧನ್ಯವಾದಗಳು. ಕೇಳ್ಕೊಳ್ಳೋದಿಷ್ಟೇ, ಭರತನಾಟ್ಯದಂಥ ಅದ್ಭುತ ಕಲೆ. ನಾನು ನಿನ್ನೇನು ಪಾಠ ಮಾಡ್ಬೇಕಾದ್ರೂ ನಿಮ್ಗೆ ಆಲ್ಮೋಸ್ಟ್ ಡ್ಯಾನ್ಸ್ ಮಾಡಿಸೀನಲ್ವಾ, ಎಲ್ರಿಗೂ ಆ್ಯಕ್ಟಿಂಗ್ ಒಂದು ಲೆವೆಲ್ಗೆ, ಗಣ್ಣಪ್ಪ ನಮ್ಮನು ಕಾಯಪ್ಪ ಎಲ್ಲ ಅಭಿನಯನೇ. ನಾವು ಹಿಂಗೆ ಮಾತಾಡಿದ್ವಿ ಅಲ್ವಾ? ಯಾವಾಗ ಮಾತಾಡಿದ್ವಿ, ಎಲ್ಲಿ ಹೇಳಿದೆ ಇಲ್ಲ ಇನ್ನ ಜ್ಞಾಪಿಸ್ಕೊಳ್ಳಿ. ಹಾಂ, ಶಬಾಷ್ ಮಗ, ಸೂಪರ್. ಒಬ್ಬ ಹೇಳ್ದ ಆನುಮಲೆ ಜೇನುಮಲೆಯಲ್ಲಿ ಕೋಡು ದಿವ್ಯಮತಿಯ ಅಂತಂದ್ವಿ ಅಲ್ವಾ? ಅವಾಗ ನಾ ಹೇಳ್ತಾ ಅಂದೆ, ಭರತನಾಟ್ಯದಲ್ಲಿ ಇದೊಂದು ಮುದ್ರೆ ಹಿಂಗೆ ತೋರಿಸ್ತೀವಿ, ಮತಿ ಬುದ್ಧಿ ಅನ್ಬೇಕಾದ್ರೆ. ನನಗೆ ಅಷ್ಟೇ ಗೊತ್ತಿರೋದು, ನಾನು ಇಷ್ಟನ್ನು ಹೇಳಿದೆ. ನನಗಿನ್ನ ಚೆನ್ನಾಗಿ ಯಾರು ಗೊತ್ತು? ಮೇಡಮ್ ಇದ್ದಾರಲ್ಲಿ, ಅವ್ರಿಗೆ ಗೊತ್ತು. ನೆಕ್ಸ್ಟ್ ಭರತನಾಟ್ಯ ಕ್ಲಾಸಸ್ ಮಾಡ್ತಿದ್ದೀರಲ್ಲಿ ಅಲ್ವಾ? ನಾವು ಒಂದು ಮುದ್ರೆ ಒಂದು ಹಿಂಗೆ ಅಂತಿದ್ದೀವಿ, ಅವ್ರು ಇಡೀ ವಿದ್ಯೆನ ಹೇಳ್ಕೊಡೋಕೆ ಇಲ್ಲಿ ಒಬ್ರು ಗುರು ಬಂದಿದ್ದಾರಲ್ವಾ, ನಾವು ಅದನ್ನು ಚೆನ್ನಾಗಿ ಬಳಸ್ಕೋಬೇಕು ಅಲ್ವಾ? ದಯವಿಟ್ಟು ಆರ್ಟ್ಸ್ ಆ್ಯಂಡ್ ಕ್ರಾಫ್ಟ್ ಅಂತ ಹೇಳ್ತಾರೆ. ನಮ್ಮ ನಿನ್ನೆ ದಿವ್ಯಾ ಮೇಡಮು ನನಗೆ, ನೀವೆಲ್ಲರೂ ನೋಡಿದ್ರೆ ನಾನು ಒಂದು ಹೂಗುಚ್ಚು ಥರದ್ದು ಮಾಡಿಕೊಟ್ರು, ಸ್ವತಃ ಅವರೇ ಮಾಡಿದ್ದದು.
ಎಷ್ಟು ಚೆನ್ನಾಗಿದೆ, ಅದ್ರಲ್ಲಿ ಎಷ್ಟು ಆರ್ಟ್ ವರ್ಕ್ ಇದೆ, ಎಷ್ಟು ಸೂಕ್ಷ್ಮತೆ ಇದೆ, ಎಷ್ಟು ಕಲಾವಂತಿಕೆ ಇದೆ, ಆ ಕ್ರಿಯೇಟಿವಿಟಿ ಎಷ್ಟು ಚೆನ್ನಾಗಿದೆ. 3-4 ಥರ ಬಟ್ಟೆ ಯೂಸ್ ಮಾಡಿದ್ದಾರೆ ಅದನ್ನೆಲ್ಲ, ಎಲ್ಲ ಕಸದಿಂದ ರಸ, ಎಲ್ಲ ವೇಸ್ಟ್ ಅಂತ ಸಾಕ್ಸ್ ಮೆಟೀರಿಯಲ್ ಯೂಸ್ ಮಾಡಿದರೆ ಅದರಲ್ಲಿ ಅರಳಿರುವಂಥ ಗುಲಾಬಿ ಎಷ್ಟು ಮುದ್ದಾಗಿದೆ. ಈ ಒಂದು ನಮ್ಮತನದ, ನನಗೆ ಸರ್ ಹೇಳ್ತಾ ಇದ್ರು, ಸರ್ ನಾವು ಇಲ್ಲಿ ಹಾಸ್ಟೆಲ್ ಉಳ್ಕೊಂಡು ಬೆಳಗ್ಗೆ ಎದ್ದು ಸಗಣಿ ಬಾಚೋದು ಫಸ್ಟು, ಕೊಟ್ಟಿಗೆ ಕ್ಲೀನ್ ಮಾಡು, ಈ ಥರದಿಂದ ಬಂದವರು, ಅಲ್ಲಿಂದ ನಮಗೆ ಆ ಲೀಡರ್ಶಿಪ್ ಕ್ವಾಲಿಟಿ ಬಂದಿರೋದು ಅಂತ. ಇವತ್ತು ಅವರು ಒಬ್ಬರು ಪ್ರಾಧ್ಯಾಪಕರಾಗಿದ್ದು ಆಳ್ವಾಸಲ್ಲಿ 10 ವರ್ಷ ಕೆಲಸ ಮಾಡಿ ಇಲ್ಲಿ ಬಂದು ಒಂದು ಇನ್ಸ್ಟಿಟ್ಯೂಷನ್ನ ತೆಗೆದು ಅಂದರೆ ಎಷ್ಟು ದೊಡ್ಡ ಮಟ್ಟದ ಏಳಿಗೆ ಅಲ್ವಾ? ಆ ಸಾಧನೆ ಸುಮ್ಮನೆ ಬರುತ್ತಾ? ಆ ನೆಲದ ಸಂಸ್ಕೃತಿ, ಆ ನೆಲದ ವಿದ್ಯೆ, ಗಟ್ಟಿತನ ಇದ್ದರೆ ಇವತ್ತು ಅವ್ರಿಗೆ ಗೊತ್ತು, ಕೊಟ್ಟಿಗೆಲೂ ಕೆಲಸ ಮಾಡೋ ಗೊತ್ತು, ಇವತ್ತಿಗೆ ಜನರ ಕೈಲಿ ಹೆಂಗೆ ಕೆಲಸ ತೆಗೆಸ್ಬೇಕು ಅಂತ ಗೊತ್ತು, ಒಂದು ವಿದ್ಯಾಸಂಸ್ಥೆಯಲ್ಲಿ ಹೆಂಗೆ ನಡವಳಿಕೆ ಇರಬೇಕು ಅಂತ ಗೊತ್ತು, ಸಂಸ್ಕಾರ ಹೆಂಗೆ ಕೊಡ್ಬೇಕು ಮಕ್ಕಳಿಗೆ ಅಂತ ಗೊತ್ತು. ಯಾಕಂದರೆ ಅವರು ಅಂಥ ಜಾಗದಿಂದ ಬಂದಿದ್ದಾರೆ. ನಮ್ಮಲ್ಲೂ ಇದು ಬರಬೇಕು ಅಂದರೆ ನಮ್ಮ ನೆಲದ ಗಟ್ಟಿತನ, ನಮ್ಮ ಸಂಸ್ಕೃತಿ, ನಮ್ಮ ಹಾಡು, ಭರತನಾಟ್ಯ, ಕರಕುಶಲ, ಆಮೇಲೆ ಶಾಸ್ತ್ರೀಯ ಸಂಗೀತ ಬಹಳ ಇಂಪಾರ್ಟೆಂಟ್. ಈಗ ನಾವು ಹಾಡಿದ್ರೆ ಎಲ್ಲದಕ್ಕೂ ನಾನು ಸ್ವರ ಬರೆಸ್ತಿದ್ದೆ ಅಲ್ವಾ? ಹೆಂಗೆ ಬರೆಸ್ತಿದ್ದೆ, ನನಗೆ ಹೆಂಗೆ ಗೊತ್ತಾಗ್ತಿತ್ತು, ಅಥವಾ ಅದನ್ನ ಯಾಕೆ ಬರ್ಕೋದ್ರೆ ರೆಫರೆನ್ಸ್? ಅದೇ ಮೂಲ. ಎಕ್ಸ್ರೇ ತೆಗಿತೀರಿ ಗೊತ್ತಾ? ಮೇಲ್ಗಡೆ ನಾವು ಚರ್ಮ ಬಟ್ಟೆ ಹಿಂಗಿದೆ, ಆದರೆ ಒಳಗಡೆ ಮೂಳೆ ಮಾಂಸಗಳ ಇಂಚಿಂಚು ಅಲ್ಲಿ ಕಾಣುತ್ತೆ. ಸೊ ಆ ಮೂಳೆ ಮಾಂಸದ ತಾಯಿ ಬೇರೆ ಏನು, ಅದು ಶಾಸ್ತ್ರೀಯ ಸಂಗೀತ. ಸೊ ಅದರ ಕಲಿಕೆ ತುಂಬ ಇಂಪಾರ್ಟೆಂಟು. ಚೆನ್ನಾಗಿ ಅರ್ಥವಾಗುತ್ತೆ ಸಂಗೀತ. ನಿಮ್ಮದೇ ಸಂಗೀತ ಹುಟ್ಟಿಸೋದಕ್ಕೆ ಸಂಗೀತದ ಬಗ್ಗೆ ತಿಳುವಳಿಕಬೇಕು. ಸೊ ಮೂರನ್ನು ಸುಪ್ರಜಾ ಕಲಾಕೇಂದ್ರದಲ್ಲಿ ಕೊಡ್ತಾ ಇದ್ದಾರೆ. ದಯವಿಟ್ಟು ನೀವು ಸೇರ್ಕೊಳ್ಳಿ ಅಂತ ನಾನೇ ಹೇಳ್ತೀನಿ. ಬರೀ ನೀವು ಸೇರೋದಲ್ಲ, ನಿಮ್ಮ ಜವಾಬ್ದಾರಿಯಿಂದ ನಿಮ್ಮ ಜೊತೆಗೆ ಇನ್ನು 5 ಜನ ಕರ್ಕೊಂಬರ್ಬೇಕು. ನಿಮ್ಗೆಲ್ಲರೂ ಫ್ರೆಂಡ್ಸ್ ಇದಾರಲ್ವಾ? ನಿಮ್ಮ ಫ್ರೆಂಡ್ಸಿಗೆ ಒಳ್ಳೇದಾಗಬೇಕು ಅಂತ ನಿಮ್ಗೆ ಇಷ್ಟ ಇದೆ ಅಲ್ವಾ? ನಿಮಗೆ ಮಾತ್ರ ಒಳ್ಳೇದಾದ್ರಾಗಲ್ವಲ್ಲ, ನಿಮ್ಮ ಫ್ರೆಂಡ್ಸ್ಗೆ ಒಳ್ಳೇದಬೇಕು. ಇನ್ನಾಲ್ಕು ಜನಕ್ಕೆ ಹೇಳಿ, ನಾನು ಕಲಿತಿದ್ದೀನಿ ಬಾರೆ ಒಟ್ಟಿಗೆ, ನಿಮಗೂ ಜೊತೆ ಇರುತ್ತೆ. ಫ್ರೆಂಡ್ ಜೊತೆ ಇದ್ರೆ ನಿಮಗೂ ಇಂಟ್ರೆಸ್ಟ್ ಚೆನ್ನಾಗಿರುತ್ತೆ ಅಲ್ವಾ? ನಿಮ್ಮ ಜೊತೆ ಇನ್ನು 5 ಜನ ಕರ್ಕೊಂಬನ್ನಿ. ಎಲ್ಲ ಒಳ್ಳೆಯ ಯೋಚನೆಗಳಿಗೆ ಇಲ್ಲಿಯ ಯಾರ್ಯಾರು ಮುಖಂಡರಿದ್ದಾರೆ ಅಥವಾ ಸರ್ಕಾರದೇತರ ಯಾರಾಗಲಿ, ಆ ಒಳ್ಳೆ ಮನಸ್ಸಿರೋ ಎಲ್ಲ ದೊಡ್ಡವರು ಕೂಡ ತನುಮನ ಧನಾತ್ಮಕವಾಗಿ ಒಂದು ಸಂಸ್ಥೆಗೆ, ಇವರ ಕನಸಿಗೆ ಜೊತೆಯಾಗಿ ಅವರು ಕೂಡ ರಾಯರನ್ನು ನಂಬಿ ಕೆಲಸ ಮಾಡ್ತಿದ್ದಾರೆ. ತಮಗಲ್ಲ ಅನ್ನೋ ಒಂದು ಮಮಕಾರ ಬಿಟ್ಟು ಇದು ಸೇವೆ ಅಂತ ಮಾಡ್ತಾ ಇದ್ದಾರೆ ತುಂಬ ಶ್ರದ್ಧೆ ಇಟ್ಟು. ಅಂಥವ್ರಿಗೆ, ಅಂಥವ್ರ ಜೊತೆ ನಿಂತವ್ರಿಗೆ ಸದಾ ಒಳ್ಳೇದಾಗಲಿ ಅಂತ ಪ್ರಭು ಶ್ರೀರಾಮಲ್ಲಿ ಬೇಡ್ಕೋತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಮತ್ತೆ ಇನ್ನೊಂದು ಸ್ವಲ್ಪ ತಿಂಗಳು ಬಿಟ್ಟು ಬರ್ತೀನಿ, ನಾನಂತೂ ಖಂಡಿತ ಬರ್ತೀನಿ, ನಾನೇ ಮಾಡೋ ಪ್ರಾಮಿಸ್, ನಾನೇ ಹೇಳ್ಕೊಂಡು ಬಂದ್ಬಿಡ್ತೀನಿ. ಇಂಥ ಮೇಲೆ ಬರ್ತೀನಿ, ಎಲ್ಲರನ್ನೂ ಹಾಕಿ ನಾನೇ ಬರ್ತೀನಿ. ಮತ್ತೆ ನಿಮ್ಮೆಲ್ಲರನ್ನೂ ನೋಡಲಿಕ್ಕೆ ನಾನು ಸದಾ ಕಾಯ್ತಾ ಇರ್ತೀನಿ. ಇಷ್ಟು 2 ದಿನ ನನ್ನ ಮೊಳೆನ ತಡ್ಕೊಂಡು ಅಷ್ಟಾಗಿಯೂ ನಗು ಮಗು ಇತ್ತ, ಚೂರು ಕೈಕಾಲು ನೋವಾದ್ರೆ ಅಯ್ಯೋ ಬಿಡ್ತಿಲ್ವಲ್ಲ ಅಂತ ಬೈಕೊಂಡ್ರೂ ಪರವಾಗಿಲ್ಲ, ನನ್ನ ಜೊತೆ ಅಷ್ಟು ಪ್ರೀತಿಯಿಂದ ಜೊತೆ ಆದ್ರಲ್ಲ, ನಿಮ್ಮ ತಾಳ್ಮೆ ಪ್ರೀತಿಗೆ ಸದಾ ಚಿರಋಣಿ. ಧನ್ಯವಾದಗಳು. ಜೈ ಶ್ರೀರಾಮ್. ಒಳ್ಳೇದಾಗಲಿ. ನಮಸ್ತೆ.
ಎಸ್, ಧನ್ಯವಾದಗಳು.